1786ರೊಳಗೆ ನಿಜಾಮರನ್ನ ಮತ್ತು ಬ್ರಿಟಿಷರನ್ನ ಸೋಲಿಸಿ ಮತ್ತೆ ಈ ಕೋಟೆನ ಅವನು ವಶಪಡಿಸ್ಕೊಳ್ತಾನೆ ರೀ. ಅವರು ಯಾರು, ಏನು, ಹೆಂಗೆ ಹೋರಾಟ ಮಾಡಿದ್ರು, ಏನು ಅವ್ರ ಹಿಂದಿನ ಕತೆ ಕಾಣುತ್ತಲ್ಲ. ಈ ಎರಡು ದೊಡ್ಡ ಕಲ್ಲಿನ ನಡುವ ಜಲದುರ್ಗ ಕೋಟೆ, ಗಿರಿದುರ್ಗ ಕೋಟೆ, ವನದುರ್ಗ ಕೋಟೆ. 500ರಿಂದ 600 ಜನ ರೈತರನ್ನ ಸೇರಿಸ್ಕೊಂಡು ಬ್ರಿಟಿಷರ ವಿರುದ್ಧ ಬ್ರಿಟಿಷರ 5 ಅಧಿಕಾರಿಗಳು ಸಾಯ್ತಾರೆ ರೀ. 51 ಸೈನಿಕರು ಗಾಯಗೊಳ್ತಾರೆ. ಆಗ ಬ್ರಿಟಿಷರಿಗೆ ಹಿನ್ನಡೆ ಆಗುತ್ತೆ. ಆ ಮದ್ದುಗುಂಡನ್ನೆಲ್ಲ ಕಲ್ಕೇರಿದ ಜಪ್ತಿ ಮಾಡ್ಕೊಂಡ್ಬಿಡ್ತಾರೆ ಇವರು. ರಹಸ್ಯವಾದ ಸುರಂಗ ಮಾರ್ಗದ ಮೂಲಕ ಪಾರಾಗಿ ಹೋಗಿ ಏನಪ್ಪ ಅಂತಂದ್ರೆ 1857ರಾಗ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡಿತೈತಿ ರೀ. ಆದ್ರೆ 1857ಕ್ಕಿಂತಲೂ ಮೊದಲ
1819ರೊಳಗ.
ಬ್ರಿಟಿಷರ ವಿರುದ್ಧ ಸ್ವತಂತ್ರಕ್ಕಾಗಿ ಕಿಚ್ಚು ಹೊತ್ತಿದ್ದ ಈ ಕೋಟೆ ಒಳಗೆ. ಅದರಿಂದ ಬಹದ್ದೂರಬಂಡಿ ಕೋಟೆ ಅಲ್ಲಿ ಕಾಣುತ್ತಲ್ಲ, ಅದು ಬಹದ್ದೂರಬಂಡಿ ಕೋಟೆ. ಮತ್ತು ಇಲ್ಲೊಂದು ಹೋಗ್ಬೇಕಂದ್ರೆ ಇಲ್ಲಿ ನಿಮ್ಗೊಂದು ಹನುಮಂತನ ದೇವಸ್ಥಾನ ಬರ್ತೈತಿ ಇಲ್ಲಿ ಗುಡಿ. ಇದು ಹಳೇದಂತ, ಅವಾಗ ಏನು ಕೋಟೆ ಏನು ಕಟ್ಟಿದ್ರಲ್ಲ ಅವಾಗ ಈ ಗುಡಿ ಕಟ್ಟಿದ್ರಂತ ಇದು. ಈ ಆಂಜನೇಯನ ದರ್ಶನ ಮಾಡ್ಕೊಂಡು ಮತ್ತು ಅಲ್ಲೊಂದು ಕೋಟೆ ಆಂಜನೇಯ ಐತಿ, ಕೆಳಗಡೆ ಐತಿ. ಆ ಆಂಜನೇಯನ ದರ್ಶನ ಮಾಡ್ಕೊಂಡು ನಾವು ಏನಪ್ಪ ಅಂದ್ರೆ ಕೋಟೆ ಹತ್ತನಂತ, ಕೋಟೆ ಇತಿಹಾಸನ ತಿಳ್ಕೊಂಡಂತ. ನೀವು ಯಾರಾದ್ರೂ ಇಲ್ಲಿ ಕೋಟೆಗೆ ಬಂದ್ರೆ ಏನು ಮಾಡ್ಬೇಕು ಅಂದ್ರೆ ಇಲ್ಲೇ ಬೈಕ್ ಗೀಕೆಲ್ಲ ಇಲ್ಲೇ ನಿಂದ್ರಿಸ್ಬೇಕು, ಮುಂದೆ ಹೋಗಾಗಿಲ್ಲ ಅಲ್ಲಿ ಗಾಡಿ ಇಲ್ಲೇ ನಿಂದ್ರಿಸಿ ಹೋಗ್ಬೇಕು ನೀವು. ಇಲ್ಲಿಂದೇನು ಭಾಳ ದೂರ ಹತ್ತೋದೇನಿಲ್ಲ, ಅದಕ್ಕೆ ಒಂದು 15ರಿಂದ 20 ನಿಮಿಷ ಆಗುತ್ತೆ ರೀ ಆ ಕೋಟೆ ಹತ್ಬೇಕಂತಂದ್ರೆ. ಈಗ ಕೋಟೆ ಇರ್ಬೇಕಂತಂದ್ರೆ ನಮ್ಗೆ ಇಲ್ಲೊಂದು ಹನುಮಂತನ ಮೂರ್ತಿ ಸಿಗುತ್ತೆ ಇಲ್ಲೇ. ನಾನು ನಿಮ್ಗೆ ಹೇಳಿದ್ನ ಅವಾಗ, ಈ ಕೋಟೆ ಏನಪ್ಪ ಅಂತಂದ್ರೆ ಪೇಶ್ವೆ ಬಾಜಿರಾವ್ ಕಟ್ಟಿಸ್ತಾನಂತೇಳಿ ಹೇಳಿದ್ ನಿಮ್ಗೆ. ಆದ್ರೆ ಇನ್ನೊಂದು ಇದ್ರ ಪ್ರಕಾರ ನಾವು ಓದಿದ ಪ್ರಕಾರ ಏನಪ್ಪ ಅಂತಂದ್ರೆ ಈ ಕೋಟೆನ ಹೈದರಲಿ ಒಬ್ಬ ಸಹಾಯಕ ಮಹಮ್ಮದ್ ಉಸ್ಮಾನ್ ಅಂತೇಳಿ, ಆ ಮಹಮ್ಮದ್ ಉಸ್ಮಾನ್ ಈ ಕೋಟೆ ಕಟ್ಟಿಸ್ತಾನಂತ ಹೇಳ್ತಾರೆ 17ನೇ ಶತಮಾನದೊಳಗೆ. ಈ ಕೋಟೆನ 1782ರೊಳಗೆ ಹೈದರಾಬಾದ್ ನಿಜಾಮರು ಮತ್ತು ಬ್ರಿಟಿಷರು ಆ ಹೈದರಲಿಯಿಂದ ವಶಪಡಿಸ್ಕೊಳ್ತಾರೆ ಇದನ್ನು ಕೋಟೆನ. ಯಾಕಂದ್ರೆ ಭಾಳ ಬಲಾಢ್ಯವಾದ ಕೋಟೆ ಇರ್ತೈತಿ, ಮತ್ತು ಶಸ್ತ್ರಾಸ್ತ್ರ ಸಂಗ್ರಹ ಮಾಡೋಕೆ ಮತ್ತು ಇಲ್ಲಿ ಇರೋಕೆ ಭಾಳ ಚಲೋ ಅಂತೇಳಿ ಏನಪ್ಪ ಅಂತಂದ್ರೆ ಬ್ರಿಟಿಷರಿಗೂ ಈ ಕೋಟೆ ಮೇಲೆ ಕಣ್ಣು ಬೀಳುತ್ತೆ. ಬ್ರಿಟಿಷರು ಮತ್ತು ನಿಜಾಮರು ಸೇರಿಕೊಂಡು ಈ ಕೋಟೆನ ಹೈದರಲಿಯಿಂದ ವಶಪಡಿಸ್ಕೊಳ್ತಾರೆ. ವಶಪಡಿಸ್ಕೊಂಡ ನಂತರ ಟಿಪ್ಪುಗೆ ಸಮಾಧಾನ ಇರಂಗಿಲ್ಲ ಹಂಗೆ ಹೆಂಗಾರ ಮಾಡಿ ಈ ಕೋಟೆನ ಅವರಿಂದ ಹೊಳ್ಳಿ ತಗೋಬೇಕಂತೇಳಿ ಟಿಪ್ಪು ಏನಪ್ಪ ಅಂತಂದ್ರೆ ಇವ್ರ ಮೇಲೆ ದಾಳಿ ಮಾಡ್ತಾನೆ ಮತ್ತೆ ಬ್ರಿಟಿಷರ ಮೇಲೆ, ನಿಜಾಮರ ಮೇಲೆ. ಯಾವಾಗ 1786ರೊಳಗೆ ನಿಜಾಮರನ್ನ ಮತ್ತು ಬ್ರಿಟಿಷರನ್ನ ಸೋಲಿಸಿ ಮತ್ತೆ ಈ ಕೋಟೆನ ಅವನು ವಶಪಡಿಸ್ಕೊಳ್ತಾನೆ ರೀ. ಅವಾಗ ಈ ಸುತ್ತಮುತ್ತಲ ಜನ ಅವನ್ನ ಟಿಪ್ಪು ಸುಲ್ತಾನ್ ಏನಂತ ಕರೆದ ಅಂತಂದ್ರೆ ಬಲೇ ಬಹದ್ದೂರ್ ಬಂಡ ಅಂತೇಳಿ ಕರೆದ್ರೆ. ಅವಾಗಿಂದ ಈ ಕೋಟೆಗೆ ಬಹದ್ದೂರ್ ಬಂಡೆ ಅಂತೇಳಿ ಹೆಸರು ಬಂತು. ಮತ್ತು ಈ ಮಗ್ಳು ಊರಿಗೆ ಬಹದ್ದೂರ್ ಬಂಡೆ ಊರು ಅಂತೇಳಿ ಹೆಸರು ಬಂತು ಅಂತೇಳಿ ಹೇಳ್ತಾರೆ. ಇದು ಒಂದು ಕತೆ, ದಂತಕತೆ ಮತ್ತು ವಾಸ್ತವನ ಇರ್ಬೋದು, ಹೇಳಕ್ಕೆ ಬರಂಗಿಲ್ಲ. ಈ ಕೋಟೆ ತೋರಿಸ್ತಾ ಇದ್ರ ಇತಿಹಾಸ ಏನು ಇನ್ನೂ ಏನೇನು ಅದನ್ನು ಕೇಳ್ತೀನಿ ಅಂತ ನಿಮ್ಗೆ. ಈ ಭಾಗದ ಒಬ್ಬ ವೀರ ಯೋಧ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾರೆ. ಅವರು ಯಾರು, ಏನು, ಹೆಂಗೆ ಹೋರಾಟ ಮಾಡಿದ್ರು, ಏನು ಅವ್ರ ಹಿಂದಿನ ಕತೆ, ಯಾಕೆ ಹೋರಾಟ ಪ್ರಾರಂಭ ಮಾಡಿದ್ರು ಅವರು, ಎಲ್ಲ ನಾವೇನಪ್ಪ ಅಂತಂದ್ರೆ ಈಗ ತಿಳ್ಕೊಳ್ಳೋಣಂತ. ಈಗ ಮ್ಯಾಲ್ಗಡೆ ಹೋಗೋಣ್ರಿ ನಾವು ಕೋಟೆ ಮೇಲ್ಗಡೆ. ನೋಡ್ರಿ ಇಲ್ಲಿ ಏನು ಕಾಣುತ್ತಲ್ಲ, ಈ ಎರಡು ದೊಡ್ಡ ಕಲ್ಲಿನ ನಡುವ ಅಲ್ಲೊಂದು ಸಣ್ಣ ಪ್ರವೇಶ ದ್ವಾರ ಐತ್ರಿ. ಅಂದ್ರೆ ಈ ಪ್ರವೇಶ ದ್ವಾರ ಭಾಳ ಸಣ್ಣದೈತೆ. ಅಂದ್ರೆ ಭಾಳ ಜನ ಒಮ್ಮೆಲೆ ಕೋಟೆ ಒಳಗೆ ವೈರಿ ಸೈನಿಕರು ಏನಾರ ಬಂದ್ರೆ ನುಗ್ಗಕ್ಕೆ ಆಗ್ತಿರಲ್ರಿ. ನುಗ್ಬೇಕಂತಂದ್ರೆ ಏನಪ್ಪ ಅಂತಂದ್ರೆ ಈ ಪ್ರವೇಶ ದ್ವಾರದ ಮೂಲಕ ಹೋಗ್ಬೇಕಾಗಿತ್ತು ಅವ್ರು. ಇದಕ್ಕೊಂದು ಕದ ಇರ್ತಿತ್ತು, ಕಬ್ಬಿಣದ್ದು, ಕಟ್ಟಿಗಿದು, ದಪ್ಪಂದು ಕಲ್ಲಿಂದ. ಆ ಕದಕ್ಕೆ ಏನಪ್ಪ ಅಂತಂದ್ರೆ ಹಿಂದೆ ಕದ ಮುಚ್ಚಿ ಅಗಳಿ ಅಂತ ಬರ್ತೈತೆ ಒಂದು ದೊಡ್ಡದು ಅಗಳಿ ಏನಪ್ಪ ಅಂತಂದ್ರೆ ಹಿಂಗೆ ಇಟ್ಟು ಬಿಡ್ತಿದ್ರು ಅದನ್ನು. ಅಂದ್ರೆ ಕದ ಒಟ್ಟ ಮಿಶ್ಗಾಡ್ತಿರಲಿಲ್ಲ, ಎಷ್ಟೋ ಜನ ಬರಲಿ ಏನೋ ಬರಲಿ, ಅದು ಏನಪ್ಪ ಅಂತಂದ್ರೆ ಗುದ್ದಿದ್ರು ಮಾಡಿದ್ರೆ ಏನು ಮಾಡಿದ್ರೆ ಅದು ಮಿಶ್ಗಾಡ್ತಿರ್ಲಿಲ್ಲ ಕದ. ಅಂತ ಒಂದು ಕದ ಮಾಡಿಸಿರ್ತಿದ್ರು ಇದಕ್ಕೆ. ಆದ್ರೆ ಆ ಕದ ನಮ್ಗೆ ಈಗಿಲ್ಲ, ನೋಡೋಕೆ ಸಿಗಂಗಿಲ್ಲ ಅದೇ. ಇಲ್ಲಿ ನೋಡ್ರಿ, ನಾವೀಗ ಒಂದನೇ ಪ್ರವೇಶ ದ್ವಾರದ ಮೂಲಕ ಒಳಗೆ ಬಂದ್ವಿ. ಈಗ ಮತ್ತೆ ಇನ್ನೊಂದು ಎರಡನೇ ಪ್ರವೇಶ ದ್ವಾರ ಐತಿ ಇಲ್ಲಿ. ಈ ಎರಡನೇ ಪ್ರವೇಶ ದ್ವಾರ ಯಾವ ರೀತಿ ಐತಿ ನೋಡ್ರಿ, ಇದು ಕಮಾನ್ ರೀತಿ ಐತಿ ಇದು. ಅಂದ್ರೆ ಕೋಟೆನ ಯಾವ ವಾಸ್ತುಶಿಲ್ಪದ ಶೈಲಿ ಒಳಗೆ ಕಟ್ಟಿರ್ತಾರಪ್ಪ ಅಂತಂದ್ರೆ ಕಾರ್ಬೆಲ್ಡ್ ಆರ್ಕಿಟೆಕ್ಚರ್ ಸ್ಟೈಲ್ ಒಳಗೆ ಕಟ್ಟಿರ್ತಾರೆ. ಇದರ ವಿಶೇಷತೆಗಳೇನಪ್ಪ ಅಂತಂದ್ರೆ ನಾವಿಲ್ಲೇ ಕಮಾನುಗಳನ್ನು ನೋಡ್ಬೋದು ರೀ, ಮತ್ತು ಮಿನಾರತ್ಗಳನ್ನು ನೋಡ್ಬೋದು. ಗೋಡೆ ಮೇಲೆ ಅರೇಬಿಕ್ ಲಿಪಿ ಒಳಗೆ ಏನಪ್ಪ ಅಂತಂದ್ರೆ ವಿನ್ಯಾಸ ಮಾಡಿರ್ತಾರೆ.
ಮತ್ತು ಜಾಮಿತಿಯ ರಚನೆಗಳನ್ನು ಗೋಡೆ ಮೇಲೆ ಅದನ್ನು ನಾವಿಲ್ಲೇ ನೋಡ್ಬೋದು.
ಇದು ಕಾರ್ಬೆಲ್ಡ್ ಆರ್ಕಿಟೆಕ್ಚರ್ದ ವಿಶೇಷತೆ. ಯಾವಾಗ ಟಿಪ್ಪು ಸುಲ್ತಾನ್ನ ಈ ಕೋಟೆನ ಹೊಳ್ಳಿ ಬ್ರಿಟಿಷರು ಮತ್ತು ನಿಜಾಮರಿಂದ ವಶಪಡಿಸ್ಕೊಳ್ತಾನಲ್ರಿ, ಆವಾಗ ಫ್ರೆಂಚ್ ಇಂಜಿನಿಯರ್ ಸಹಾಯದಿಂದ ಈ ಕೋಟೆನ ಮತ್ತಷ್ಟು ಉನ್ನತೀಕರಿಸ್ತಾನೆ. ಫ್ರೆಂಚ್ ಇಂಜಿನಿಯರ್ಸ್ ಅದಾರಲ್ಲ, ಕೋಟೆ ಕೊತ್ತಲುಗಳನ್ನು ಕಟ್ಟೋದ್ರೊಳಗೆ ಭಾಳ ಎಕ್ಸ್ಪರ್ಟ್ಸ್ ಅವ್ರು. ಭಾರತನ ಏನಪ್ಪ ಅಂತಂದ್ರೆ ಕೋಟೆಗಳ ನಾಡು ಅಂತೇಳಿ ಕರೀತಾರೆ. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯೊಳಗೆ ಸಾಕಷ್ಟು ರಾಜರು ಏನಪ್ಪ ಅಂತಂದ್ರೆ ಭಾರತದೊಳಗೆ ಬಗೆ ಬಗೆಯ ಕೋಟೆಗಳನ್ನು ಕಟ್ಟಿದಾರೆ. ಎಷ್ಟು ಬಗೆಯ ಕೋಟೆಗಳದಾವಪ್ಪ ಅಂತಂದ್ರೆ ಜಲದುರ್ಗ ಕೋಟೆ, ಗಿರಿದುರ್ಗ ಕೋಟೆ, ವನದುರ್ಗ ಕೋಟೆ, ಇನ್ನೂ ಬೇರೆ ಬೇರೆ ಬಗೆಯ ಕೋಟೆಗಳದಾವ್ರಿ. ನಾನು ನಿಮ್ಗೆ ಈಗ ಕರ್ಕೊಂಡ್ಬಂದಿರೋದು ಇದು ಗಿರಿದುರ್ಗ ಕೋಟೆ ಇದೆ ನೋಡಿ. ಎರಡನೇ ಪ್ರವೇಶ ದ್ವಾರ ಮುಗೀತು. ಈಗ ನಾವೀಗ ಮೂರನೇ ಪ್ರವೇಶ ದ್ವಾರಕ್ಕೆ ಎಂಟ್ರಿ ಕೊಡತ್ತೀವಿ. ನಾವೀಗ ಆ ಮೂರನೇ ಪ್ರವೇಶ ದ್ವಾರಕ್ಕೆ ಹಚ್ಕೊಂಡ ಮತ್ತೆ ಇಲ್ಲೊಂದು ಕೋಟೆದ ಗೋಡೆ ನಿರ್ಮಾಣ ಮಾಡಿದಾರೆ.
ಒಟ್ಟು ವೈರಿಗಳು ಎಲ್ಲಿಂದರೂ ಕೋಟೆನ ಏನಪ್ಪ ಅಂತಂದ್ರೆ ಬೀಳ್ಸೋಕ್ಕಾಗಿರ್ಬಾರ್ದು. ಅಷ್ಟು ಸುಲಭ ಇರಾಗಲ್ಲ ಈ ಕೋಟೆನ ಬೀಳ್ಸೋದು. ಯಾಕಂದ್ರೆ ಗುಡ್ಡದ ಮೇಲೆ ಏನು ಕೋಟೆ ಕಟ್ಟಿರ್ತಾರಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಪ್ರವೇಶ ದ್ವಾರ ಮಾಡ್ಕೊಂಡಿರ್ತಿದ್ರು. ಆ ಪ್ರವೇಶ ದ್ವಾರಕ್ಕೆ ಹೊಂದ್ಕೊಂಡಂತ ಏನು ಮಾಡಿರ್ತಾರಪ್ಪ ಅಂತಂದ್ರೆ ಹಿಂಗೆ ಕೋಟೆ ಗೋಡೆನ ಕಟ್ಕೊಂಡಿರ್ತಾರೆ. ಈ ಕೋಟೆ ಇತಿಹಾಸ, ಭಯಾನಕ ಇತಿಹಾಸ ಏನು ಅನ್ನೋದು ನಿಮ್ಗೆ ಹೇಳ್ಬಿಡ್ತೇನಂತೆ. ರೈತರು ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರೆ ಇಲ್ಲಿ. ಯಾಕಂದ್ರೆ ಬ್ರಿಟಿಷರು ಅವರು ಟ್ಯಾಕ್ಸನ್ನ ಜಾಸ್ತಿ ಮಾಡಿರ್ತಾರೆ, ರೈತರ ಟ್ಯಾಕ್ಸನ್ನ. ಇಲ್ಲಿ ಕಲ್ಕೇರಿ ಅಂತ ಬರ್ತೈತಿ ರೀ, ಕೊಪ್ಪಳದಾಗ ಒಂದು ಕಲ್ಕೇರಿ ಅಂತ ಬರ್ತೈತಿ. ಆ ಕಲ್ಕೇರಿ ಒಳಗೆ ವೀರಪ್ಪ ದೇಸಾಯಿ ಅಂತೇಳಿ ಭಾಳ ದೊಡ್ಡ ಶ್ರೀಮಂತರು, ಲ್ಯಾಂಡ್ ಲಾರ್ಡ್. ಅವ್ರು ಏನು ಮಾಡ್ತಾರೆ, 500ರಿಂದ 600 ಜನ ರೈತರನ್ನ ಸೇರಿಸ್ಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದಾ ಕೋಟೆದೊಳಗೆ ಇದ್ಕೊಂಡು ಬ್ರಿಟಿಷರ ವಿರುದ್ಧ ಸ್ವತಂತ್ರಕ್ಕೆ ಆತು, ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈ ಟ್ಯಾಕ್ಸ್ ಜಾಸ್ತಿ ಮಾಡಿರ್ತಾರಲ್ಲ ಅದಕ್ಕೂ ಆತ, ಎರಡರ ವಿರುದ್ಧ ಏನಪ್ಪ ಅಂತಂದ್ರೆ ಅವರು ಹೋರಾಡಕ್ಕೆ ಪ್ರಾರಂಭ ಮಾಡ್ತಾರೆ. ಆವಾಗ ಬ್ರಿಟಿಷರು ಹೆಂಗಾರ ಮಾಡಿ ಇವರು ದಂಗೆ ಹತ್ತಕ್ಕಬೇಕಂತೇಳಿ ಏನು ಮಾಡ್ತಾರೆ, ಒಂದು ಸಣ್ಣ ಸೈನ್ಯ ಕಳಿಸ್ತಾರೆ. ಆದ್ರೆ ವೀರಪ್ಪ ದೇಸಾಯಿ ಮತ್ತು ರೈತರು ಆ ಬ್ರಿಟಿಷರ ಸೈನ್ಯನ ಸೋಲಿಸಿ ಕಳಿಸ್ಬಿಡ್ತಾರೆ. ಆ ಯುದ್ಧದೊಳಗೆ ಐತಲ್ರಿ, ಬ್ರಿಟಿಷರ 5 ಅಧಿಕಾರಿಗಳು ಸಾಯ್ತಾರೆ ರೀ, 51 ಸೈನಿಕರು ಗಾಯಗೊಳ್ತಾರೆ.
ಆಗ ಬ್ರಿಟಿಷರಿಗೆ ಹಿನ್ನಡೆ ಆಗುತ್ತೆ, ಬ್ರಿಟಿಷರು ಸೋಲ್ತಾರೆ. ಹೆಂಗಾರ ಮಾಡಿ ಬ್ರಿಟಿಷರು ಮತ್ತೆ ಹೊಳ್ಳಿ ಅವ್ರನ್ನ ಸೋಲಿಸ್ಬೇಕಂತೇಳಿ ದೇಶದ ಬೇರೆ ಬೇರೆ ಮೂಲೆಯಿಂದ ತಮ್ಮ ಸೈನ್ಯನ ಅವರು ಅಲ್ಲಿಗೆ ತರಿಸ್ತಾರೆ. ತರಿಸಿ ಏನು ಮಾಡ್ತಾರಪ್ಪ ಅಂತಂದ್ರೆ,
ಮದ್ದುಗುಂಡಿಯನ್ನು ಇವ್ರಿಗೆ ತಲುಪ್ತಿತ್ತಲ್ಲ ಕಲ್ಕೇರಿಯಿಂದ ವೀರಪ್ಪ ದೇಸಾಯಿ ಅವ್ರಿಗೆ, ಅದನ್ನ ಇವ್ರು ಬಂದ್ ಮಾಡಿಬಿಡ್ತಾರೆ. ಆ ಮದ್ದುಗುಂಡನ್ನೆಲ್ಲ ಕಲ್ಕೇರಿದ ಜಪ್ತಿ ಮಾಡ್ಕೊಂಡ್ಬಿಡ್ತಾರೆ ಇವರು, ಬ್ರಿಟಿಷರು ಜಪ್ತಿ ಮಾಡ್ಕೊಂಡ್ಬಿಡ್ತಾರೆ. ಮತ್ತೆ ಹೊಳ್ಳಿ ಇವ್ರ ಮೇಲೆ ದಾಳಿ ಮಾಡ್ತಾರೆ ಬ್ರಿಟಿಷರ ವಿರುದ್ಧ. ವೀರಪ್ಪ ದೇಸಾಯಿ ಮತ್ತು ರೈತರಿಗೆ ಹಿನ್ನಡೆ ಆಗತ್ತೆ. ವೀರಪ್ಪ ದೇಸಾಯಿ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಸುರಂಗ ಮಾರ್ಗ ಐತೆ ಅಂತ ಹೇಳಿದ್ರಲ್ಲ ಅಜ್ಜಾರ, ಆ ಸುರಂಗ ಮಾರ್ಗದ ಮೂಲಕ, ರಹಸ್ಯವಾದ ಸುರಂಗ ಮಾರ್ಗದ ಮೂಲಕ ಪಾರಾಗಿ ಹೋಗಿ ಏನಪ್ಪ ಅಂತಂದ್ರೆ ಬ್ರಿಟಿಷರ ವಿರುದ್ಧ ತಮ್ಮ ಕೊನೆಯ ಅವಧಿವರೆಗೂ ಕಾರ್ಯಾಚರಣೆ ಮಾಡ್ತಾರೆ. ಇದು ಈ ಕೋಟೆಯ ರೋಚಕ ಇತಿಹಾಸ ರೀ. ಇದ ಕೋಟೆ ಒಳಗೆ ಅದು ಯುದ್ಧ ನಡೆದಿದ್ರಿ. ಇಲ್ಲೇ ನೋಡತ್ತಿರಲ್ಲ, ಇದ ಕೋಟೆ ಒಳಗೆ ಆ ಯುದ್ಧ ನಡೆದಿದ್ರಿ. 1857ರಾಗ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತೈತ್ರಿ. ಆದ್ರೆ 1857ಕ್ಕಿಂತಲೂ ಮೊದಲ
1819ರೊಳಗೆ
ಬ್ರಿಟಿಷರ ವಿರುದ್ಧ ಸ್ವತಂತ್ರಕ್ಕಾಗಿ ಕಿಚ್ಚು ಹೊತ್ತಿದ್ದ ಈ ಕೋಟೆ ಒಳಗೆ ರೀ, ಕೊಪ್ಪಳದ ಈ ಕೋಟೆ ಒಳಗೆ ಬ್ರಿಟಿಷರ ವಿರುದ್ಧ ರೈತರು ಮತ್ತು ವೀರಪ್ಪ ದೇಸಾಯಿ ಅವರು ದಂಗೆ ಏಳ್ತಾರೆ. ಇದು ಕೊಪ್ಪಳ ಕೋಟೆಯ ಭಯಾನಕ ಇತಿಹಾಸ ಮತ್ತು ರೋಚಕ ಇತಿಹಾಸ. ಈ ಮೂರನೇ ಪ್ರವೇಶ ದ್ವಾರ ತಡದ ಬಂದ ಕೂಡಲೇ ನಮ್ಗೆ ಇಲ್ಲೊಂದು ಹನುಮಂತನ ಗುಡಿ ಐತಿ ಇಲ್ಲೇ ನೋಡ್ರಿ. ಕೋಟೆ ಮೂರನೇ ಪ್ರವೇಶ ದ್ವಾರ ಎಂಟ್ರಿ ಆಗಿ ಬಂದ ತಕ್ಷಣ ನಿಮ್ಗೆ ಈ ವ್ಯೂ ಕಾಣ್ತೈತಿ ಇಲ್ಲೇ. ಮೇಲ್ಗಡೆ ಒಂದು ಕೋಟೆ ಗೋಡೆ ಐತಿ ಇಲ್ಲಿ. ಅಂದ್ರೆ ಇನ್ನೊಂದು ಪ್ರವೇಶ ದ್ವಾರ ಐತೆ ಅಂತ ಅರ್ಥ ಅಲ್ಲಿ. ಅಂದ್ರೆ ಪ್ರವೇಶ ದ್ವಾರಕ್ಕೆ ಹೊಂದ್ಕೊಂಡಾಗ ಏನಪ್ಪ ಅಂದ್ರೆ ಇಲ್ಲಿ ಕೋಟೆ ಗೋಡೆನ ಕಟ್ಟಿರ್ತಾರೆ. ಅದು ಮೂರನೇ ಪ್ರವೇಶ ದ್ವಾರ ಆತ. ಇನ್ನೊಂದು ನಾಲ್ಕನೇ ಪ್ರವೇಶ ದ್ವಾರ ಐತಿ. ಆ ನಾಲ್ಕನೇ ಪ್ರವೇಶ ದ್ವಾರ ಪ್ರವೇಶ ಮಾಡಿ ನಾವು ಹೋದ್ರೆ ಮೇಲ್ಗಡೆ ಕೋಟೆ ಮೇಲ್ಗಡೆ ಹೋಗ್ತೀವಿ ರೀ.